ಹೇಮಾವತಿ ನದಿ ಯೋಜನೆಯಲ್ಲಿ ತುಮಕೂರು ಜಿಲ್ಲೆ kunigal ತಾಲೂಕಿಗೆ ವಿಷಯ
ಯಾಕೆ ನಾಳೆ ನಿಮ್ದು ಮೀಟಿಂಗ್ ಇದೆ, ಸೊ ಫಸ್ಟ್ ನಿಮ್ಗೆ ಬರ್ತದೆ ಕಾಲಿಂಗ್ ಅಟೆನ್ಷನ್.
ಕೊಡಪ್ಪ, ಇದು ಕೊಡಿ ಕೊಡಿ, ಇದು ಕೊಡಿ.
ಬರ್ತದೆ ಬರ್ತದೆ, will call back.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹೇಮಾವತಿ ನದಿ ಎಕ್ಸ್ಪ್ರೆಸ್ ಲಿಂಕ್ Canal ಯೋಜನೆಯನ್ನು ಹೊಸದಾಗಿ ಆಧೀಕರಣ ಆಧುನೀಕರಣಗೊಳಿಸಿ ವಿಸ್ತರಿಸಿದ್ದು, ಸದರಿ ಯೋಜನೆಯಿಂದ ತುಮಕೂರು ಜಿಲ್ಲೆಯ ಇತರೆ ಭಾಗಗಳಿಗೆ ನೀರಿನ ಕೊರತೆ ಉಂಟಾಗಿರುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನ ಸೆಳೆಯುವುದು.
Fast. ಆಯ್ತು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡೋದೇನಂತ ಅಂದ್ರೆ ಸಭಾಧ್ಯಕ್ಷರೇ, ಇವರು ಉತ್ತರದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಶಾಖಾ ತುಮಕೂರು ಶಾಖಾ ನಾಲೆ ನೀರು ಹರಿತಾ ಇದೆ. ಇಪ್ಪತ್ತಾರು ಆರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸರ್ಕಾರ ಆದೇಶ ಮಾಡುತ್ತೆ, ಎಪ್ಪತ್ತನೇ ಕಿಲೋಮೀಟರ್ ಇಂದ ನೂರ ಅರವತ್ತೈದು ಕಿಲೋಮೀಟರ್ ಅಲ್ಲಿ ಸಂಪರ್ಕ ಕಲ್ಪಿಸುವ ಒಂದು ಆರ್ನೂರ ಹದಿನಾಲ್ಕು ಕೋಟಿಗೆ ಒಂದು link canal ಅನ್ನ ಮಾಡಬೇಕು ಅಂತ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಅನುಮೋದನೆಗೊಳ್ಳುತ್ತದೆ. ಸರ್ಕಾರ ಬದಲಾವಣೆ ಆಗುತ್ತೆ. ಸರ್ಕಾರ ಬದಲಾವಣೆ ಆದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಈ ಯೋಜನೆಯನ್ನ link canal ಅನ್ನ ರದ್ದು ಮಾಡಿ ರೀಮಾಡಿಫಿಕೇಶನ್ ಅಂದ್ರೆ ಎಪ್ಪತ್ತನೇ ಕಿಲೋಮೀಟರ್ ಇಂದ ನೂರ ಅರವತ್ತೈದನೇ ಕಿಲೋಮೀಟರ್ ವರೆಗೆ ಎಸ್ ಎಸ್ ಗಮನ ಸೆಳೆಯೋದು ಎರಡು ಮೂರು ನಾಲ್ಕೈದು ಪಾಯಿಂಟ್ ಹೇಳ್ತೇನೆ ಸರ್, ಇದು ಯಾಕೆ ಮಾಡಬಾರ್ದಂತ.
ಅಲ್ಲ, ಗಮನ ಸೆಳೆಯಿರಿ. ಆಯ್ತು, ಓಕೆ ಓಕೆ.
ಅಂದಿನ ಸರ್ಕಾರ ಒಂದು ನಿರ್ಧಾರ ಮಾಡುತ್ತೆ, ಒಂದು ತಾಂತ್ರಿಕ ಸಮಿತಿಯನ್ನ ಕೊಟ್ಟು ಒಂದು ತಾಂತ್ರಿಕ ಸಮಿತಿಯನ್ನ ರಚನೆ ಮಾಡುತ್ತೆ. ಆ ತಾಂತ್ರಿಕ ಸಮಿತಿ ರಚನೆ ಏನ್ ಹೇಳುತ್ತೆ ಅಂದ್ರೆ ಎಪ್ಪತ್ತರಿಂದ ನೂರ ಅರವತ್ತೈದರೊಳಗಡೆ ರೀಮಾಡಿಫಿಕೇಶನ್ ಇರೋ ನಾಲೆಯನ್ನು ಅಗಲೀಕರಣ ಮಾಡಿ ಹೆಚ್ಚಿನ cusecs ನೀರನ್ನ ಹರಿಸಬಹುದು, ಹರಿಸಿ kunigal ಗೆ ನೀರನ್ನ ತರಿಸಬೇಕು ಅಂತ ಹೇಳಿ ಸುಮಾರು ಐನೂರ ಐವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಿರದ ನೂರಿರೋ cusecs ಬರುವಂತ ಜಾಗದಲ್ಲಿ ಆ ನಾಲೆಯಿಂದ ಸಾವಿರದ ನಾನೂರು cusecs ಗೆ ನೀರನ್ನ ಹರಿಸುವಂತ ಯೋಜನೆಯನ್ನ ಮಾಡಿ ಇವತ್ತು ಆ ಯೋಜನೆ ಅನುಷ್ಠಾನ ಆಗ್ತಾ ಇದೆ. ಇವತ್ತು ಕೂಡ kunigal ಇನ ಕ್ಷೇತ್ರಕ್ಕೆ ಮೂರು Tmc ನೀರು ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹರಿದಿದೆ. ಪಾಯಿಂಟ್ ನಂಬರ್ ಟೂ, ಇವತ್ತು ಈ ಸರ್ಕಾರ ಹೊಸ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹೊಸ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಪುನಃ ಆ ಯೋಜನೆಗೆ ಸುಮಾರು ಸಾವಿರ ಕೋಟಿಯನ್ನ ಹಣವನ್ನ ಬಿಡುಗಡೆ ಮಾಡಿ ಟೆಂಡರ್ ಕರೆದು ನಬಾರ್ಡ್, ಅದು ಸರ್ಕಾರದಲ್ಲ, ನಬಾರ್ಡಲ್ಲಿ ಸಾಲ ತಗೊಂಡು ಡೂಪ್ಲಿಕೇಶನ್ ಅಂದ್ರೆ ಆಲ್ರೆಡಿ ಆಗಿರುವಂತ ಯೋಜನೆಗೆ ಇನ್ನೊಂದು ಯೋಜನೆಯನ್ನ ಮಾಡಿ ಆ ಬಾಟ್ಲ್ ನೆಕ್ ಏನೋ ಆ ಯೋಜನೆಗೆ ಇವತ್ತು ಎಪ್ಪತ್ತನೇ ಕಿಲೋಮೀಟರ್ ಹತ್ರ ಕಿಲೋಮೀಟರ್ ನಲ್ಲಿ ಇವತ್ತು ವಿನ್ಯಾಸ ಒರಿಜಿನಲ್ ಯಾವ್ದಾದ್ರು ಒಂದು ಮಾಡಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಯೋಜನೆಯನ್ನ ಮೂಲ ಯೋಜನೆಯನ್ನ ವಿನ್ಯಾಸವನ್ನ ರೀ ವಿನ್ಯಾಸ ಮಾಡ್ಬೇಕಾದ್ರೆ ಅದು ಕ್ಯಾಬಿನೆಟ್ ಹೋಗ್ಬೇಕು. ಯಾಕೆಂದ್ರೆ ಯಾವುದೇ ಇವತ್ತು ಈ ವಿಧಾನಸೌಧ ಕಟ್ಟಿದ್ದೇವೆ, ಇದನ್ನ ಮಾಡಿಫಿಕೇಶನ್ ಮಾಡ್ಬೇಕು ಅಂತ ಹೇಳಿದ್ರೆ ಏಕಾಏಕಿ ಈ ಈ ಸರಿಗಿಲ್ಲ, ಬೇರೆ ಬೇರೆ ಮಾಡ್ಬೇಕು ಅಂತ ಹೇಳಿದ್ರೆ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆದ್ರೆ ಇದನ್ನ ರೀಮಾಡಿಫಿಕೇಶನ್ ಮಾಡೋದಕ್ಕೆ ಸುಮಾರು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಟೆಂಡರ್ ಕರೆದಿದ್ದಾರೆ. ನಮ್ಗೆ kunigal ನೀರು ತಗೊಂಡೋದಕ್ಕೆ ಏನು ತಕರಾರಿಲ್ಲ. ಆದ್ರೆ ವಿನ್ಯಾಸ ಎಲ್ಲಿ ಬಾಟಲ್ ನೆಕ್, ನಾವು ಎಪ್ಪತ್ತನೇ ಕಿಲೋಮೀಟರ್ ಏನಿದೆ ಅಂತ ಹೇಳಿದ್ರೆ ತುಮಕೂರು ನಾಲೆಯಲ್ಲಿ it's A bottle neck. ಆ ಎಪ್ಪತ್ತನೇ ಕಿಲೋಮೀಟರ್ ಇಂದ gubbi ವಿಧಾನಸಭಾ ಕ್ಷೇತ್ರಕ್ಕೆ ನೀರು ಹೋಗುತ್ತೆ, ಅಲ್ಲಿಂದ koratagere ಗೆ ನೀರು ಹೋಗುತ್ತೆ, madhugiri ಗೆ ನೀರು ಹೋಗುತ್ತೆ, ಸಿರಾಗೆ ನೀರು ಹೋಗುತ್ತೆ, ತುಮಕೂರು ನಗರ ಕುಡಿಯುವ ನೀರಿನ ಯೋಜನೆಗೆ ಹೋಗುತ್ತೆ, ತುಮಕೂರು gramantara ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಆರು ವಿಧಾನಸಭಾ ಕ್ಷೇತ್ರಕ್ಕೆ ನೀರು ಹೋಗುವಂತ ಒಂದು ಮೂಲ ವಿನ್ಯಾಸ ಇರುವಂತ ಯೋಜನೆಯನ್ನ ಇವತ್ತು ಡಿವಿಯೇಷನ್ ಮಾಡಿ, ಬೈಫರ್ಕೇಶನ್ ಮಾಡಿ ನೇರವಾಗಿ ನೀರನ್ನ ತಗೊಂಡು ಹೋಗುವಂತದ್ದು ವ್ಯವಸ್ಥೆ ಆಗಿದೆ.
Okay
ಅದು ಯಾವ ರೀತಿ ವಿನ್ಯಾಸ ಮಾಡಿದ್ದಾರೆ ಅಂದ್ರೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಲಾರಿ ಹೋಗುವಷ್ಟು ದೊಡ್ಡ ಪೈಪು, ಅಂದ್ರೆ ಇವ್ರು ಹಾಕಿರೋದು ಒಂಬತ್ತಡಿ ಉದ್ದ, ಒಂಬತ್ತಡಿ ಅಗಲ.
okay
ಅದು ಎಂತ ಜಾಗದಲ್ಲಿ ಅಪ್ಪರ್ ಸ್ಟ್ರೀಮ್ ಅಲ್ಲಿ ನೀರು ಹೋಗ್ತಾ ಇದೆ, ಡೌನ್ಗೆ ಡೈರೆಕ್ಟ್ ಆಗಿ ಲಿಂಕ್ ಕೊಟ್ಟಿದ್ದಾರೆ ಯಾವುದೋ ಒಂದು ಲಾರಿ ಹೋಗುವಂತ ಪೈಪ್ನ. ಅಂದ್ರೆ ನಾನೂರು cusecs ಹೋಗೋ ಕಡೆ ಎಂಟ್ನೂರು cusecs ನೀರು ಹರಿದ್ರೆ ಮುಂದೆ ಆರು ವಿಧಾನಸಭಾ ಕ್ಷೇತ್ರ, gubbi ವಿಧಾನಸಭಾ ಕ್ಷೇತ್ರ ಇರ್ಬೋದು, ತುಮಕೂರು ನಗರ ಇರ್ಬೋದು, ತುಮಕೂರು gramantara ಇರ್ಬೋದು, madhugiri ಇರ್ಬೋದು, koratagere ಇರ್ಬೋದು, sira ವಿಧಾನಸಭಾ ಕ್ಷೇತ್ರ, ಆರು ವಿಧಾನಸಭಾ ಕ್ಷೇತ್ರಗಳಿಗೆ ನೀರು ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ತಾಂತ್ರಿಕ ವರದಿಯ ಪ್ರಕಾರ ನಾವು ನೀರನ್ನು ಬಿಡ್ತೇವೆ ಅಂತ ಹೇಳಿದ್ದಾರೆ. ನಾನು ಹೇಳೋದು, ಹಿಂದೆ ಕೊಟ್ಟಂತ ತಾಂತ್ರಿಕ ಸಲಹಾ ಸಮಿತಿ ಏನ್ ಹೇಳುತ್ತೆ, ಇದನ್ನ ಮಾಡಬಾರ್ದು, ಇದನ್ನೇ ಮೂಲ ಯೋಜನೆಯನ್ನ ವಿನ್ಯಾಸ ಮಾಡಿ ಸಾವಿರದ ನಾನೂರು cusecs ನೀರನ್ನ ಹರಿಸಿ ಕುಣಿಗಲ್ವರೆಗೂ ಹರಿಸಬೇಕು ಅಂತ ಹೇಳಿ ಆರ್ನೂರು ಕೋಟಿ ಅವತ್ತು ಖರ್ಚು ಮಾಡಿದೆ. ಪುನಃ ಈಗ ಸಾವಿರ ಕೋಟಿ ಖರ್ಚು ಮಾಡಿ ಅದೇ ಕುಣಿಗಲ್ಲಿಗೆ ಇನ್ನೊಂದು ಯೋಜನೆ, ಡಬಲ್ ಯೋಜನೆ, ಎಲ್ಲ ಡಬಲ್ ಯೋಜನೆ ಎಲ್ಲಾರು ದೇಶದಲ್ಲಿ ಇದೆಯಾ?
ಆಯ್ತು.
ಅದಕ್ಕೆ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಇದರಿಂದ ಈಗಾಗಲೇ ಪಾದಯಾತ್ರೆಗಳಾಗಿದೆ, ಎಲ್ಲ ಕನ್ನಡ ಪರ ಸಂಘಟನೆಗಳು, ಆಟೋ ಚಾಲಕರು, ನೀರು ಬಳಕೆದಾರರ ಸಂಘ, ಈ ಯೋಜನೆ ಏನಾದ್ರು ಆದ್ರೆ ತುಮಕೂರು ಜಿಲ್ಲೆಯಲ್ಲಿರುವಂತ ಆರು ವಿಧಾನಸಭಾ ಕ್ಷೇತ್ರ ರೈತರ ಬಾಯಿಗೆ ವಿಷ ಹಾಕ್ದಂಗಿರುತ್ತೆ, ಅವ್ರ ಬಾಯಿಗೆ ಮಣ್ಣು ಹಾಕ್ದಂಗಿರುತ್ತೆ. ನಾನು ಇದನ್ನ ತೀವ್ರವಾಗಿ ಈ ಯೋಜನೆಯನ್ನು ವಿರೋಧ ಮಾಡ್ತೇನೆ.
ಓಕೆ,
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರವರು, ಅವರಿಗೆ ನಾನು ವಿನಂತಿ ಮಾಡ್ತೇನೆ, ಈ ರೀತಿಯ ರಾಜಕಾರಣ ಮಾಡಿದ್ರೆ, ಜಿಲ್ಲೆಯಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ರೆ ಇದು ತುಂಬಾ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ.
ಆಯ್ತು ಆಯ್ತು, ಗಮನ ಸೆಳೆದಿದ್ದಾರಲ್ಲ.
ಮತ್ತೆ ತುಮಕೂರು ಜಿಲ್ಲೆಗೆ ನೀರಿಲ್ಲ, ತಿರ್ಗಾ ramanagara ಜಿಲ್ಲೆಗೆ point six T M C, ನಮ್ಗೆ ನೀರಿಲ್ಲ. ದಿನ ಬೆಳಗ್ಗೆ ಲಾಠಿ ಚಾರ್ಜ್ಗಳು, ಹೋರಾಟಗಳು ನಡೀತಿವೆ.
ಓಕೆ
ನಮ್ಮ ತುಮಕೂರು ಜಿಲ್ಲೆ ನೀರನ್ನ ತಗೊಂಡೋಗಿ ramanagara ಜಿಲ್ಲೆಗೆ ತಗೊಂಡೋಗುವಂಥದ್ದು ಇದು ನಿಜವಾಗ್ಲೂ ಕಾನೂನು ಬಾಹಿರ. ಇಂಥ ಯೋಜನೆಗಳನ್ನ ಇಡೀ ದೇಶದಲ್ಲಿ ಯಾರು ಮಾಡಲ್ಲ. ಇದು ಯಾಕೆ ಈ ಯೋಜನೆಗಳಿಗೆ ನಮ್ಮ ಉಪಮುಖ್ಯಮಂತ್ರಿಗಳು ಬಹಳ ಮುತುವರ್ಜಿ ವಹಿಸಿ ಕೂತಿದಾರೋ ಗೊತ್ತಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತೇನೆ.
ಓಕೆ,
ನಮ್ಮ ಜಿಲ್ಲೆಯಲ್ಲಿ ನಮ್ಮ ಶಾಸಕರುಗಳನ್ನ ಹೊಡೆದಾಡಬೇಡಿ, ನಮ್ಮ ನಮ್ಮ ರೈತರನ್ನ ಹೊಡೆದಾಡಬೇಡಿ.
ಸಾಕ್ ಬಿಡ್ರಿ, ಆಯ್ತು.
ದಯವಿಟ್ಟು ಈ ಯೋಜನೆಯನ್ನ ಸ್ಥಗಿತ ಮಾಡಿ ತಕ್ಷಣ ಆದೇಶ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಎಲ್ಲಿ ರಂಗನಾಥ್ ಅವರೇ
ಎರಡು ನಿಮಿಷ ಮಾತಾಡ್ಬೇಕು ಸರ್. ಸರ್, ಇದು kunigal ಕನ್ಸರ್ನ್.
ಅಧ್ಯಕ್ಷ,
ಗೊತ್ತಾಯ್ತು, ನಿಮ್ಮ ಕ್ಷೇತ್ರ ಬಗ್ಗೆ ಮಾತಾಡ್ದೆ.
ನಮ್ಗೆ ಸಚಿವರು ಒಂದ್ ಎರಡು ನಿಮಿಷ ಮಾತಾಡೋಕ್ ಕೊಡ್ಬೇಕು.
ಆಮೇಲೆ ಮಾತಾಡ್ರಿ, ನಮ್ದಾದ್ಮೇಲೆ ಮಾತಾಡ್ರಿ.
ಈ kunigal
ಅಧ್ಯಕ್ಷ, ತುಮಕೂರು
ಸುರೇಶ್ ಬಾಬು.
ಈಗ ನೋಡಿ, ಇಲ್ಲೂ ಕೂಡ ಬಹಳ ಜನ ಇದ್ದಾರೆ, ಕಾಲಿಂಗ್ ಅಟೆನ್ಷನ್ ಮಾಡ್ಲಿ.
ಜಿಲ್ಲೆಯ ಸುಮಾರು ಇಪ್ಪತ್ನಾಲ್ಕು ಲಕ್ಷ
ಒಂದ್ ಸೆಕೆಂಡ್ ಕೃಷ್ಣಪ್ಪರವ್ರೆ. ಓಕೆ
ಅಲ್ಲ, ಇದು
ಇದು ಮುಗಿಯೋದಿಲ್ಲ, ಮುಂಜಾನೆ ಆಗುತ್ತೆ ಇದು.
ಓಕೆ
ಅವರು ನೀವು ಅವ್ರಿಗೇನೋ ಒಂದು ಮಾತಾಡಿ ಒಂದು ವಿಷಯ
ಕೃಷ್ಣಬೈರೇಗೌಡರ ಸತತವಾಗಿ ಒಂದು ವಾರದಿಂದ ಹಾಕಿದ್ದೀವಿ.
ನಾವು
ಇವತ್ತಿನಲ್ಲ
ಒಂದು ವಿಷಯ ಅಲ್ಲ, ನಿಮ್ ವಿಷಯ ಮಾತಾಡ್ತಾ ಇಲ್ಲ.
ಹೋಗ್ಬೇಕಾಗಿದೆ, ಬೆಳಗ್ಗೆಯಿಂದ ಕೂತ್ಕೊಂಡಿದ್ದೀವಿ.
ಆಯ್ತು, ಒಂದು ದಿವಸ ಅಲ್ಲ ಮಾರಾಯ.
ಆಯ್ತು, ಬೆಳಗ್ಗೆಯಿಂದ ಕೂತ್ಕೊಂಡಿದ್ದೀವಿ.
ವರ್ಲ್ಡ್ ಕಪ್ ಮ್ಯಾಚ್ ನೋಡುವಾಗ ರಾತ್ರಿ ಬೆಳಿಗ್ಗೆ ನಾವು ಕೂತ್ಕೊಳ್ಳಿಲ್ವಾ?
ಇದು ಅವ್ರಿಗೆ ಅವ್ರು ಮುಗಿಸ್ತಾ ಇಲ್ಲ.
ಒಂದ್ ದಿವಸ ನೋಡ್ತೀವಿ.
ಒಂದೊಂದು ಒಂದೊಂದು ಕಾಲ್ ಅಟೆನ್ಷನ್ ಅರ್ಧ ಗಂಟೆ ಆಗ್ತಾ ಇದೆ.
ಬೇಗ ಬೇಗ ನಿಮ್ಮ ಆಗ್ತದೆ ನೋಡಿ, ಒಂದು ಅವಕಾಶ ಕೊಟ್ಟು ಫಿನಿಶ್ ಮಾಡಿ.
ಒಂದು ಪ್ರಶ್ನೆ ಅರ್ಧ ಗಂಟೆ ಆಗ್ಲಿ, ತೊಂದರೆ ಇಲ್ಲ.
ಅಧ್ಯಕ್ಷ, ಇರ್ಲಿ ಇರ್ಲಿ.
ಬಟ್ ಈ ಕಡೆ ಇರೋರ್ಗೆ ಅವಕಾಶ ಕೊಡಿ ಅಂತ ಅಷ್ಟೇ.
ಅದಕ್ಕೆ ಬೆಳಗ್ಗೆ ತಗಳಿದ್ದ ಕೇಳಿದ್ವಿ ನಾವು.
ರಂಗನಾಥ್ ಅವ್ರು ಮಾತಾಡ್ಲಿ, ಅವ್ರು ಹೇಳ್ತಾರೆ ಸಮಸ್ಯೆ.
ಅಧ್ಯಕ್ಷ, ಇಪ್ಪತ್ನಾಲ್ಕು ಲಕ್ಷದ ಜೀವನಾಡಿ ಇದು hemavati.
ಈಗ ಕಾಲಿಂಗ್ ಅಟೆನ್ಷನ್
ಇದನ್ನ ನಾವು ಪೂರ್ವಿಕರು ವೈ ಕೆ ರಾಮಯ್ಯನಂತರು, ನಮ್ಮ ಉಚ್ವಾಸಿಗಳು ಅಂತವ್ರು ಹೋರಾಟದ ಪರವಾಗಿ ಇವತ್ತು ನಾವು ನೀರು ತಗೊಂಡಿದ್ದೀವಿ.
ಆಯ್ತು, ಮುಂದಕ್ಕೆ ಹೋಗುವ. ಈಗ ಗಮನ ಸೆಳೆಯಿರಿ, ಟೈಮ್ ಇಲ್ಲಲ್ಲ.
ನಾವು ಇವತ್ತು ಇಲ್ಲ ಕಲ ಇದು magadi ಆಗ್ಲಿ kunigal ಕೊಡ್ಲಿಕ್ಕೆ ನಮ್ಗೆ ವಿರೋಧಿಲ್ಲ. ಅದಕ್ಕೆ ಚಾನಲ್ ಇದೆ, ಚಾನಲ್ ಮುಖಾಂತರ ತಗೊಂಡೋಗಿದ್ದೆ ನಾವ್ ಹೇಳ್ತೀವಿ. ಅವರು ರೈತರಿದ್ದಾರೆ ಪಾಪ, ಕುಡಿಯೋ ನೀರು ಅವ್ರಿಗೆ ಬೇಕು.
ಆಯ್ತು,
ಆದ್ರೆ ಎಪ್ಪತ್ತನೇ ಕಿಲೋಮೀಟರ್ ಅಲ್ಲಿ ಸುಮಾರು ಹನ್ನೆರಡು ಅಡಿ ವಿನ್ಯಾಸಗಳು ಅಂತ ಪೈಪ್ ಹಾಕಿ ತಗೊಂಡೋದ್ರೆ ಹಿಂದೆ ಗತಿ ಏನಾಗ್ಬೇಕು ನಮ್ಮವೆಲ್ಲ, ನಾವೆಲ್ಲ ಎಲ್ಲೋ ಹೋಗ್ಬೇಕು ಹೇಳಿ.
ಓಕೆ
ಹಾಗಾಗಿ ಹೆಚ್ಚಿಗೆ ನಾನು ಸುರೇಶ್ ಅವರು ಮಾತಾಡಿದ್ದಾರೆ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದೆ, ಈಗಾಗಲೇ ಬಹಳ ಸರಿ ಸ್ಟ್ರೈಕ್ ಮಾಡಿದ್ದೀವಿ, ಅರೆಸ್ಟ್ ಮಾಡಿದ್ರೆ ಕೇಸ್ ಹಾಕಿದ್ರೆ ಇನ್ನೂ ಹಾಕಿ ನಮ್ದೇ ಚಿಂತಿಲ್ಲ. ನಾವು ನಮ್ ಜನ ನಮ್ಗೆ ವೋಟ್ ಕೊಟ್ಟು ಎಂ ಎಲ್ ಎ ಮಾಡಿದರೆ ನಮ್ ಜವಾಬ್ದಾರಿ ಇರ್ತದೆ, ಹೋರಾಟ ಅನಿವಾರ್ಯ. ಅದು ಒಂದೇ ಹೇಳ್ತಾರೆ ಇಲ್ಲಿ ಅಧ್ಯಕ್ಷರೇ, ನೀರಿನ ಅನಧಿಕೃತ ಬಳಕೆ ತಡೆಗಟ್ಟಲು ದಿನಾಂಕ ಹದಿನಾರು ಎಂಟು ಇಪ್ಪತ್ನಾಲ್ಕು ತಿದ್ದುಪಡಿ ಅಧಿನಿಯಮದ ಪ್ರಾವಧಾನಗಳು ಸೇರಿದಂತೆ ಕರ್ನಾಟಕ ನೀರು ಕಾಯ್ದೆ ಅರವತ್ತೈದನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿ ಅನುಷ್ಠಾನಗೊಳಿಸಿದ್ರೆ ಏನ್ ಅಮೆಂಡ್ಮೆಂಟ್ ತಂದ್ರು? ಮೊನ್ನೆ ಸೆಷನ್ ನಾವು ಹೇಳಿದ್ವಿ ಬೇಡ ಅಂತ, ಅದು ತಂದ್ರು. ಪೈಪ್ ಲೈನ್ ಹಾಕ್ಬಿಡೋರಿಗೆ, ಅಡಚಣೆ ಮಾಡೋರಿಗೆ ನೀವು ಒಡ್ಕೊಂಡ್ ತಗೊಂಡು ಹೋಗ್ತೀವಿ, ನಾವು ಕೈಗೆ ಹೋಗ್ತಿರ್ಬೇಕು ಅಧ್ಯಕ್ಷ.
ಆಯ್ತು, ಈಗ ಸಬ್ಜೆಕ್ಟ್ಗೆ ಬನ್ನಿ.
ರೈತ ಏನಾಗ್ಬೇಕು ನಮ್ ರೈತರು?
ಈಗ ನೋಡುವ ಏನಾಗ್ತದೆ ಅಂತ ಹೇಳಿ.
ನಾವೇನ್ ಹೇಳ್ತೀವಿ ಅಂದ್ರೆ ಅಧ್ಯಕ್ಷರೇ, ಆ ಎಪ್ಪತ್ತನೇ ಕಿಲೋಮೀಟರ್ನ ಎಪ್ಪತ್ತನೇ ಕಿಲೋಮೀಟರ್ ಪೈಪ್ ಲೈನ್ ಸ್ಟಾಪ್ ಮಾಡಿ ನೀವು ಚಾನೆಲ್ ತಗೊಂಡೋಗಿ ಕೂಡಲೇ ಅದನ್ನ ಸ್ಟಾಪ್ ಮಾಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಗಮನ ಸೆಳೆಯಿರಿ, ಏನಾಗ್ಬೇಕಂತ ಕೇಳಿ. ಓಕೆ ಆಯ್ತು, ಓಕೆ ರಂಗನಾಥ್, ಏನ್ ನಿಮ್ದು ವಿಷಯ?
ಮಾನ್ಯ ಸಭಾಧ್ಯಕ್ಷರೇ, ತಮಗೆ ಇದೊಂದು ಗಮನ ತರಲಿಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು ಆರು ವರ್ಷದಿಂದ ಈ link canal ಅನ್ನು ಅಪ್ರೂವ್ ಆದ್ರೂ ಇವರೆಲ್ಲ ತಡೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಆಯ್ತು,
ಇಪ್ಪತ್ತೈದು ವರ್ಷದಿಂದ kunigal ತಾಲೂಕಿಗೆ ಸಿಗುವಂತ ನೀರಿನ ವ್ಯತ್ಯಾಸ ಅನ್ಯಾಯನ ಸರಿಪಡಿಸ್ಲಿಕ್ಕೆ ಇವತ್ತು ಈ link canal ಬೇಕಾಗಿರೋದು.
ಓಕೆ ಆಯ್ತು ಆಯ್ತು ಸಬ್ಜೆಕ್ಟ್
ಸ್ಟ್ಯಾಟಿಸ್ಟಿಕ್ಸ್ ಇದೆ. ನಮ್ಗೆ ಬರುವಂತ ನೀರು ಬರೀ ಕೇವಲ ಹತ್ತು ಪರ್ಸೆಂಟ್ ಬರ್ತಾ ಇದೆ ಇಪ್ಪತ್ತೈದು ವರ್ಷದಿಂದ.
ಓಕೆ
ಇಲ್ಲ ಎಂಬತ್ತೈದು ಪರ್ಸೆಂಟ್ ನಮ್ಗೆ ನೀರ್ ಬರುವಂತದನ್ನ ನಮ್ಗೆ ನೀರ್ ಬರುವಂತದನ್ನ ನಾವು ಟೈಲೆಂಡ್ ಅಲ್ಲಿ ಇದ್ದೀವಿ ಮಾನ್ಯ ಸಭಾಧ್ಯಕ್ಷರೇ. ಯಾವುದೇ ಕಾರಣಕ್ಕೂ ನಾನು ದೊಣ್ಣೆ ಹಿಡ್ಕೊಂಡು ನೂರ್ ಗೇಟ್ಗಳಿದೆ ಅನಧಿಕೃತವಾಗಿ, ಎಲ್ಲರೂ ರೈತರುಗಳೇ. ನನ್ನ tumkur ಜಿಲ್ಲೆ ರೈತರುಗಳ ಅಣ್ತಂದಿರು, ನಾನು ಹೋಗಿ ಗೇಟ್ ಮುಚ್ಚಿಸಕ್ಕಾಗಲ್ಲ.
ಅಲ್ಲಿ ನೀರ್ ಬಿಟ್ರೆ ನನ್ನ ಹೆಸರಲ್ಲಿ ಮಧ್ಯದಲ್ಲಿ ನೀರೇ ತಲುಪೋದಿಲ್ಲ ನಮ್ಗೆ. ಆ ಕಾರಣಕ್ಕೋಸ್ಕರ ಪರ್ಯಾಯ ಮಾರ್ಗದಲ್ಲಿ ಈ ಒಂದು ಪೈಪ್ ಲೈನ್ ಮೂಲಕ ತೆಗೆದುಕೊಂಡು ಹೋಗ್ತಿರೋಂಥದ್ದು ಒಂದು ವ್ಯವಸ್ಥೆ. ಅವ್ರ ಆತಂಕ ಏನು? ಇಪ್ಪತ್ನಾಲ್ಕು Tmc ನೀರು tumkur ಬರ್ಬೇಕಾದ್ರೆ ನಾನು ಅವ್ರ ಜೊತೆ ಸೇರ್ಕೊಂಡು ಹೋರಾಟ ಮಾಡೋಣ. ನನಗ್ ಬರೋಂತ ಮೂರ್ ಸಾವಿರದ ಐವತ್ತೈದು ಎಂ ಸಿ ಎಫ್ ಟಿ ಅಂದ್ರೆ ಮೂರ್ Tmc ನೀರನ್ನ ನಾನು ಒಂದೇ ಒಂದು ಹನಿನ ಎಕ್ಸ್ಟ್ರಾ ತೆಗೆದುಕೊಂಡು ಹೋಗಲ್ಲ. ನಾನು ಇವತ್ತು ವಾಗ್ದಾನ ಕೊಡ್ತೇನೆ ಈ ಸದನದಲ್ಲಿ. ಸುರೇಶ್ ಗೌಡ್ರು ಬಹಳಷ್ಟು ಸುಳ್ಳು ಮಾಹಿತಿ ಕೊಡ್ತಿದ್ದಾರೆ, ಸತ್ಯಾಸತ್ಯಲ್ಲಿ ಹೇಳ್ತೇನೆ. ಇವತ್ತು ಲಿಂಕ್ ಕೆನಾಲ್ ಇಂದ kunigal ತಾಲೂಕಿನ ರೈತರು ಬದುಕಕ್ಕಾಗತ್ತೆ.
ಆಯ್ತು, ಗಮನ ಆಯ್ತು ಆಯ್ತು ರಂಗನಾಥ್, ವಿಷಯ ಹೇಳ್ತಾರಲ್ಲ, ಸರ್ಕಾರ ಉತ್ತರ ಕೊಡ್ತದೆ.
ಇವತ್ತು ಅವರು ಜನ್ಮ ಕೊಟ್ಟಿರೋದು kunigal ತಾಲೂಕಿಗೆ, ಅವರ ರಾಜಕೀಯದ ಶುರು ಮಾಡಿರೋದು kunigal ತಾಲೂಕಿಗೆ, ರೈತರಿಗೆ ಮೋಸ ಮಾಡಿಕೊಟ್ಟಿದ್ದಾರೆ.
ಆಯ್ತು, ಪಾಸ್ ಮಾಡಿ. ಆಯ್ತು, ಇಲ್ಲಿ ಚರ್ಚೆ tumkur ಚರ್ಚೆ.
ನಾನು ಯಾವುದೇ ಕಾರಣಕ್ಕೂ ಈ ಒಂದು link canal ತಡೆ ಹಿಡಿಯಲಿಕ್ಕೆ ಬಿಡೋದಿಲ್ಲ ಅನ್ನೋದು ಮಾತ್ರ ಹೇಳ್ತೀನಿ.
ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಅವರು ಸ್ವಲ್ಪ ಸಮಾನದಿಂದ ಸಮಾಧಾನದಿಂದ ಕೇಳಲಿ ಅಂತ ಮೊದ್ಲು ಅವ್ರಿಗೆ ಒಂದು ವಿಷಯ ಹೇಳ್ತೇನೆ, ಕೇಳಿಸ್ಕೊಳ್ಳಿ ದಯವಿಟ್ಟು.
ಓಕೆ,
ಇದು ಸಮಸ್ಯೆ ಅವ್ರು ಹೇಳೋದು ಇವ್ರು ಹೇಳೋದು ಎಲ್ಲ ಇದೆ. ಇದಕ್ಕೆ ಅಂತಿಮ ಪರಿಹಾರ ನೀವು ನೀವು ಹೊಡೆದಾಡ್ಕೊಂಡ್ರೆ ಆಗೋದಿಲ್ಲ. tumkur ನಾಲೆ ಏನಿದೆ ಇದು ಸರಿಯಾಗಿ ಆಧುನೀಕರಣ ಆಗಿ ತುಮಕೂರಿಗೆ ಬರ್ಬೇಕಾಗಿರುವಂತ ಇಪ್ಪತ್ನಾಲ್ಕು Tmc ಬಂದ್ರೆ ಎಲ್ಲರ ಸಮಸ್ಯೆನೂ ಇದರಲ್ಲಿ ಬಗೆಹರಿಯುತ್ತೆ. ಅದು ಆಗ್ಬೇಕು ಅಂತ ಹೇಳಿದ್ರೆ ಬರುವಂತ ನಾಲೆ ಆಧುನೀಕರಣ ಆಗ್ಬೇಕು. ಭಾಗಶಃ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಭಾಗಶಃ ಚೈನೇಜ್ಗೆ ಆಧುನೀಕರಣ ಆಗಿದೆ, ಇನ್ನೂ ಪೂರಾ ಪೂರ ಆಗಿಲ್ಲ, ಪೂರ ಆಗಿಲ್ಲ.
ಪೂರ ಆಗಿದೆ.
ನನ್ ಮಾಹಿತಿ ಪೂರ ಆಗಿ ಆಯ್ತು ಅಣ್ಣ, ದಯವಿಟ್ಟು ನೀವು ಬರಬೇಡಿ ಅಣ್ಣ, ಇದು ತುಮಕೂರ್ದ ವಿಷಯ. ಇನ್ನು ಭಾಗಶಃ ಆಗಿಲ್ಲ ಅನ್ನೋದು ನನ್ನ ಮಾಹಿತಿ. ಭಾಗಶಃ ಆದ್ರೆ
ಕೃಷ್ಣ ಅವರೇ,
ಮಾನ್ಯ ಸಚಿವರೇ, ಆಧುನೀಕರಣ
ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತಾಯ್ತು,
ಪೂರ್ಣ ಆಗಿದೆ.
ಆದ್ರೂ ನೀರು
ದಯವಿಟ್ಟು ತಾಳ್ಮೆಯಿಂದ
ಕುಣಿಗಲ್ಗೆ ಕುಣಿಗಲ್ಗೆ ಬರಕ್ಕಾಗಿಲ್ಲ, ಪೂರ ಆಗಿದೆ.
ರಂಗನಾಥ್ ಕೂತ್ಕೊಳ್ಳಿ, ಕೃಷ್ಣಪ್ಪ ಕೂತ್ಕೊಳ್ಳಿ, ಮಂತ್ರಿ ಉತ್ತರ ಕೊಡ್ತಾರಲ್ಲ.
ತಾಳ್ಮೆಯಿಂದ ಕೇಳಿ. ನಾನು ಹೇಳೋದು ತಪ್ಪಿದ್ರು ಕೂಡ ಆಮೇಲೆ ಸರಿಪಡಿಸಿ. ಮಾತಿಗೆ ಮಾತಿಗೆ ನಾವು ಮಾತಾಡಕ್ ನಿಂತ್ರೆ ಏನು ಮುಂದುವರಿಯಲ್ಲ. ಇವ್ರಿಗೆ ಬರ್ಬೇಕಾಗಿರೋ ಇಪ್ಪತ್ನಾಲ್ಕು Tmc ಬಂದ್ರೆ ಎಲ್ಲಾರ್ದು ಸಮಸ್ಯೆ ಸಾಲ್ವ್ ಆಗುತ್ತೆ. ಅದ್ರ ಕಡೆಗೂ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ಕ್ಯಾಬಿನೆಟ್ ಅಲ್ಲಿ ಸೀರಿಯಸ್ ಆಗಿ ಡಿಸ್ಕಷನ್ ಆಗಿದೆ. ತುಮಕೂರ್ಗೆ ಆಗಿರುವ allocation at least normal year ಅಲ್ಲಿ ನಾರ್ಮಲ್ ಇಯರ್ ಅಲ್ಲಾದ್ರೂ ಅವ್ರಿಗೆ ಸಿಗಬೇಕು. ಈಗ ಎಷ್ಟೇ ಯಥೇಚ್ಛವಾಗಿ ನದಿಯಲ್ಲಿ ನೀರು ಹರಿದ್ರು ಕೂಡ ಇವ್ರ ಪಾಲ್ದು ಬರ್ಬೇಕಾಗಿರೋದು ಇವ್ರಿಗೆ ಬರ್ತಾ ಇಲ್ಲ. ಆದ್ರಿಂದ ಈಗ ಇವ್ರಿವ್ರು ಅಕ್ಕಪಕ್ಕದವರು ಹೊಡೆದಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಅದರ ಕಡೆಗೆ ಸರ್ಕಾರ ಸಂಪೂರ್ಣ ಬದ್ಧತೆಯನ್ನ ಹೊಂದಿದೆ. ಆವಾಗ ಮಾತ್ರ ಈ ಸಮಸ್ಯೆ ಪರಿಹಾರ ಸಂಪೂರ್ಣವಾಗಿ ಆಗುತ್ತೆ. ಎರಡನೇದು, ಈಗ ಅವರು ಕೇಳಿರುವಂತ ಇದು ಎಪ್ಪತ್ತನೇ ಚೈನೇಜ್ ಏನಿದೆ ಅಲ್ಲಿಂದ ಈಗ ಅವ್ರಿಗೆ link canal ಅನ್ನ ಮಾಡ್ಲಿಕ್ಕೆ ಸರ್ಕಾರ ಹೊರಟಿದೆ. ಯಾಕೆ ಹೊರಟಿದೆ? ಇದು ಕೆನಾಲ್ ಆಗಿದ್ದು ತೊಂಬತ್ತಾರನೇ ಇಸ್ವಿಯಲ್ಲಿ, ಕೆನಾಲ್ ಆಗಿದ್ದು ತೊಂಬತ್ತಾರನೇ ಇಸ್ವಿಯಲ್ಲಿ. ಬಹುಶಃ ಕೆನಾಲ್ ಆದ್ಮೇಲೆ ಕುಣಿಗಲ್ಲಿಗೆ magadi ಗೆ ಒಂದು ದಿನಾನೂ ಬಂದಿಲ್ಲ ನೀರು.
magadi ನೀರೇ ಇಲ್ಲ. It's new allocation, new
ಕುಡಿಯೋ ನೀರಿದೆ, ಕುಡಿಯೋ ನೀರಿದೆ.
ಆಯ್ತು Suresh ಕೂತ್ಕೊಳ್ಳಿ,
allocation.
ಕುಡಿಯೋ ನೀರಿದೆ, ಕುಡಿಯೋ ನೀರಿದೆ.
ಇಲ್ಲ. ಉತ್ತರ ಇಲ್ಲ, ಖಂಡಿತ.
ಶ್ರೀರಂಗಂ ಶ್ರೀರಂಗಂಗೆ ಕುಡಿಯೋ ನೀರು
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು
ಇದೆ.
ಸಚಿವರು ತಪ್ಪು ಉತ್ತರ ಕೊಡಬಾರ್ದು ಸದನಕ್ಕೆ.
ಆಯ್ತು, ನೋಡು, ಗಡ್ಬಿಡಿ ಮಾಡಿ ಕೂತ್- ನೀವು ಉತ್ತರ ಕೇಳಿ.
No, it's not correct. I have point of order.
Okay, ಪ್ರತಿಯೊಂದು ಕೂಡ ಪಾಯಿಂಟ್
ಶ್ರೀರಂಗಂಗೆ
ಗಡ್ಬಿಡಿ ಮಾಡಿ ಕೂತ್ಕೊಳ್ಳಿ ನೀವು.
ನಲವತ್ತೈದು ನಿಮಿಷ. ಇಲ್ಲ, ನೀವು ತಪ್ಪು ಉತ್ತರ ಕೊಡಬಾರ್ದು ಸದನಕ್ಕೆ.
ಆಯ್ತು, ಸರಿಪಡಿಸುವ ಮಾರ್ರೆ,
ಆಯ್ತು.
ಏನು allocation of Magadi?
ನೋಡುವ. ಆಯ್ತು.
ಏನು magadi allocation?
ಅಧ್ಯಕ್ಷರೇ, ನಾನು ತಪ್ಪು ಹೇಳಿದ್ರೆ I will stand corrected. ಅದರಲ್ಲಿ ಏನು ನಾನೇನು ಎಲ್ಲ ಜ್ಞಾನ ಇಲ್ಲಿಲ್ಲ.
ಆಯ್ತು,
ಮಾಹಿತಿ ಕೊರತೆಯಿಂದ ಏನಾದ್ರೂ ತಪ್ಪು ಹೇಳಿದ್ರೆ I will any day any minute stand corrected.
select ಮಾಡ್ಬೋದು.
ಆದ್ರೆ ಕುಡಿಯೋ ನೀರಿಗೆ ಅವರಿಗೂ ಪ್ರಾವಿಷನ್ ಇದೆ ಅನ್ನುವಂತಹದ್ದು ನನ್ನ ಅಂಡರ್ಸ್ಟ್ಯಾಂಡಿಂಗ್. magadi kunigalಗೆ ಈಗ ತೊಂಬತ್ತಾರನೇ ಇಸ್ವಿಯಿಂದ ಇಲ್ಲಿವರೆಗೆ ನೋಡಿದ್ರೆ ಬಹುಶಃ ಎರಡು ವರ್ಷ ಏನಾದ್ರೂ ಬಂದಿರಬಹುದೇನೋ ಕು- ನೀರು ಅಷ್ಟೇ.
ಫುಲ್ ಬಂದಿದೆ ಸರ್.
ಮೂರನೇದು ಮೂರನೇ ವಿಷಯ, ಇಷ್ಟು ವರ್ಷಗಳದ್ದು ಸರಾಸರಿ ನೋಡಿದ್ರೆ ಇವನ್ ನಾರ್ಮಲ್ ಇಯರ್ ಅಲ್ಲೂ ಕೂಡ kunigal ಎಷ್ಟು ಬರುತ್ತೆ ಅಂದ್ರೆ ಅವ್ರಿಗೆ ಇರೋ three point seven T M C ಅಲೋಕೇಶನ್ಗೆ compare ಮಾಡಿದಾಗ ಟೆನ್ ಪರ್ಸೆಂಟ್ ಬರ್ತಾ ಇದೆ ಅವ್ರಿಗೆ, ಟೆನ್ ಪರ್ಸೆಂಟ್ ಬರ್ತಾ ಇದೆ. ಈಗ ಓ, ಸರ್ ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ನಿಮ್ಮದು ಅಲ್ಲಿ ಮಾತಾಡ್ಕೊಳ್ಳಿ, ಇಲ್ಲಿ ಸರ್ಕಾರ ಉತ್ತರ ಹೇಳ್ತಾ ಇದೆ ಪ್ಲೀಸ್.
ರಂಗನಾಥ್, ಇವತ್ತೇನ ತೀರ್ಮಾನ ಆಗ್ತದೆ ಇಲ್ಲಿ? ಅವ್ರು ಗಮನ ಸೆಳೆದ ಉತ್ತರ ಕೊಡ್ತಾರೆ.
ಈಗ ನಾವಿಲ್ಲಿ ಬೆಗ ದಯವಿಟ್ಟು ಡಾಕ್ಟ್ರೆ ಪ್ಲೀಸ್, ಡಾಕ್ಟ್ರೆ ಪ್ಲೀಸ್ ಕೋಆಪರೇಟ್ ವಿತ್.
ಆಯ್ತು, ಅದು ಕೆಲಸ ಕಂಪ್ಲೀಟ್ ಆಗೋದಾಗ ಹಾಗೆ ರೀತಿ ಇರ್ತದೆ. ಕೂತ್ಕೊಳ್ಳಿ ನೀವೀಗ.
ನೀವು ಅಲ್ಲಿ ಏನಾದ್ರೂ ಮಾತಾಡ್ಕೊಳ್ಳಿ, ಇಲ್ಲಿ ನಾವು ಒಂದು ಸರಿಯ ನಮ್ಗೆ ತಿಳಿಸಿದ್ದು ಸರಿ ಅನ್ಸುವಂತ ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಇವ್ರಿಗೆ ಬಂದಿರೋದು ವಾಸ್ತವವಾಗಿ ಬರೀ ಹತ್ತು ಪರ್ಸೆಂಟ್ ನೀರ್ ಮಾತ್ರ ಇವ್ರಿಗೆ ಬಂದಿದೆ. This is on record, ಇದ್ರಲ್ಲಿ ಯಾವುದು ಅನುಮಾನ ಇಲ್ಲ. ತ್ರೀ ಪಾಯಿಂಟ್ ಸೆವೆನ್ ಸಿಕ್ಸ್ ಅಲ್ಲಿ ಇವ್ರಿಗೆ ಬಂದಿರೋದು ಟೆನ್ ಪರ್ಸೆಂಟ್. ಇವರಿಗೆ ನಿರಂತರವಾಗಿ ಬರಬೇಕಾದಂತ ನೀರು ಬರ್ತಾ ಇಲ್ಲ, ಅವ್ರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದೆ ಸರ್ಕಾರ. ಈಗ ಉಳಿದ ತಾಲೂಕುಗಳಿಗೆ ಅನ್ಯಾಯ ಆಗ್ಬಾರ್ದು, ಅದು ಕೂಡ ಅಷ್ಟೇ ಮುಖ್ಯ. ಈಗ ಸೆವೆಂಟಿ ಚೈನೇಜ್ ಇಂದ ಏನು ನಾವು ಮುಂದೆ ಮಾಡ್ಲಿಕ್ಕೆ ಹೊರಟಿದ್ದೇವೆ ಲಿಂಕ್, ಆದ್ರೆ ಸೆವೆಂಟಿ ಚೈನೇಜ್ ಅಲ್ಲಿ ಸ್ಕಾಡಾ ಸಿಸ್ಟಮ್ ಸ್ಕಾಡಾ ಸಿಸ್ಟಮ್ ಅನ್ನ ಅಳವಡಿಸಿ ಅದರಲ್ಲಿ ಪ್ರೋರಾಟ ಪ್ರಕಾರ ಅವ್ರಿಗೆ ಎಷ್ಟು ರೈಟ್ಸ್ ಇದೆ ಅಷ್ಟನ್ನ ಮಾತ್ರ ಅವ್ರಿಗೆ ಡೈವರ್ಟ್ ಮಾಡ್ತಾರೆ.
Absolutely right sir,
ಉಳಿದಿದ್ದನ್ನ
ಆಯ್ತು, Right.
absolutely right sir.
ಏನ್ ಮಾಡೋದು ಅಧ್ಯಕ್ಷರೇ, ನೀವು ಅವ್ರ ಮೇಲೆ ತೀರ್ಸ್ಕೊಳ್ಳಿ, ನನ್ ಮೇಲೆ ಯಾಕೆ ಬರ್ತಾ ಇದ್ದೀರಿ?
ಏನ್ ಸುಮಾರು ರಂಗನಾಥ್?
ಅವ್ರಿಗೆ ಪ್ರೋರಾಟ ಪ್ರಕಾರ ಅಧ್ಯಕ್ಷರೇ ಹತ್ತು Tmc ಬಂದ್ರೆ ಅದ್ರಲ್ಲಿ ಇವ್ರಿಗೆ ಎಷ್ಟು ರೈಟ್ಸ್ ಇದೆ ಅಷ್ಟು ಪರ್ಸೆಂಟೇಜ್ ಮಾತ್ರ ಇವ್ರಿಗೆ ಹೋಗುತ್ತೆ. ಹತ್ತು Tmc ಬಂದಾಗ ಮೂರ್ Tmc ಇವ್ರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ. What they are entitled to only that ratio will be given to them. The rest as per the allocation. ಉಳಿದವರಿಗೆ ಅವರವರ ಹಕ್ಕು ಏನಿದೆ ಪ್ರೋರಾಟ. ಇಪ್ಪತ್ತಾರು Tmc ಬಂದ್ರೆ ಎಲ್ಲಾರ್ಗೂ ಅವ್ರ ಪ್ರಕಾರ ಸಿಗುತ್ತೆ, ಇಪ್ಪತ್ತು Tmc ಬಂದ್ರೆ ಪ್ರೋರಾಟ ಎಲ್ಲಾರ್ಗೂ ಕಟ್ ಆಗುತ್ತೆ. ಅವರದ ಭಾಗವನ್ನ ಕಿತ್ತು ಇನ್ನೊಬ್ಬರಿಗೆ ಕೊಡುವಂತ ಪ್ರಶ್ನೆ ಇಲ್ಲ.
ಅದನ್ನ ಸರ್ಕಾರ ಮಾಡೋದು ಇಲ್ಲ. ಅದನ್ನ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇದು ಸರ್ಕಾರದ ಚಿಂತನೆ ಆಗಿದೆ. ಈಗ ಅವ್ರಿಗೆ ಬಹಳ ವರ್ಷದಿಂದ ಅನ್ಯಾಯ ಆಗಿದೆ ನಿಜ. ನಾವು ಅಲ್ಲಿ ದಾರಿ ಉದ್ದಕ್ಕೂ ಯಾರ್ಯಾರೋ ಎತ್ಕೊಳ್ತಾ ಇದ್ದಾರೆ, ಕೊನೆಯಲ್ಲಿ ಸಿಗ್ಬೇಕಾದವ್ರಿಗೆ ಸಿಗ್ತಾ ಇಲ್ಲ. ಅವ್ರಿಗೆ ಅಲ್ಪ ಸ್ವಲ್ಪ ಕೊಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದ್ರೆ ಉಳಿದಂತವರ ಭಾಗವನ್ನ ಕಿತ್ತು ಅವ್ರಿಗೆ ಕೊಡೋ ಪ್ರಶ್ನೆ ಇಲ್ಲ. ಉಳಿದಂತವರು ಬಾಧಿತರಾಗಿ ಇವರು ಸಂಪನ್ನರಾಗಿರ್ಬೇಕು, ಅದನ್ನು ಕೂಡ ಸರ್ಕಾರ ಒಪ್ಪುವಂತ ನೀತಿ ಅಲ್ಲ. ಅವರಿಗೆ ಸಿಗ್ಬೇಕಾದಂತಹದ್ದು ಅವ್ರಿಗೆ ಸಿಗುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾಲೆ ಆಧುನೀಕರಣ seventy to one sixty five ಅವಶ್ಯಕತೆ ಇರುವ ಕಡೆ ಅದನ್ನು ಕೂಡ ಆಧುನೀಕರಣ ಮಾಡುವಂತಹದ್ದು, ಹಾಗೂ ಸೋರ್ಸ್ ಕೆನಾಲ್ ಏನಿದೆ ಅದನ್ನು ಆಧುನೀಕರಣ ಮಾಡಿ ತುಮಕೂರಿಗೆ ಬರುವಂತ ನೀರು ಕೊಡುವಂತಹದ್ದು, ಇಷ್ಟರ ಕಡೆಗೂ ಸರ್ಕಾರ ಸಮಾನ ಚಿತ್ತದಿಂದ ಆದ್ಯತೆ ಕೊಡ್ತೇವೆ ಅಧ್ಯಕ್ಷರೇ. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಆದ್ರೆ these are all decided in the cabinet. ಇಷ್ಟು ಮೂರು issues we will take up with equal priority. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, with equal seriousness ಅಧ್ಯಕ್ಷ.
Doctor Bharat Shetty, doctor Bharat Shetty, Bharat Shetty.
ಸನ್ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ಎರಡು ನಿಮಿಷ ಕ್ಲಾರಿಫಿಕೇಶನ್ ಅವ್ರ ಉತ್ತರಕ್ಕೆ. ಕೃಷ್ಣಪ್ಪ, ಎರಡು ನಿಮಿಷ ಹೇಳ್ಬಿಡ್ತೀನಿ ನೋಡಿ.
ಒನ್ ಅವರ್ ಆಗ್ತಾ ಇದೆ ಅವ್ರಿಗೆ, ಅರ್ಧ ಗಂಟೆ ಒನ್ ಅವರ್ ಆಗ್ತಾ ಇದೆ ಅವ್ರಿಗೆ.
ಎರಡು ಎರಡೇ ನಿಮಿಷ. ಇಲ್ಲ, ಎರಡೇ ನಿಮಿಷ ನೋಡಿ.
ಇದೇ ನೆನ್ನೆ ಮೂರು ದಿವಸ ಕಾದಿದ್ದೀವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಉತ್ತರ ಕೊಟ್ರು.
ಕ್ವಶನ್
ಒಂದು ಹೇಳಿದ್ರು ಅವರು, ಮಾಡಿಫಿಕೇಶನ್ ಆಗ್ಬೇಕು, ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ನಾಲೆ ಆಗಿದ್ದು ಅಂತ. ತೊಂಬತ್ತಾರಲ್ಲಿ ನಾಲೆ ಆಗಿದ್ದಾಗಲೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಮಾಡಿಫಿಕೇಶನ್ ಆಗಿ, ಕೇಳಿ, ರಿಮಾಡಿಫಿಕೇಶನ್ ಆಗಿ
ಸುರೇಶ್ ಕುಮಾರ್ ಸರ್, ಸಿಕ್ಸ್ಟಿ ನೈನ್ ಕೇಳಿದ್ದೀವಿ, ಅರವತ್ತೊಂಬತ್ತರಲ್ಲಿ ಕೇಳಿದ್ದನ್ನ
ಅಧ್ಯಕ್ಷರೇ,
ಕೇಳಿ ಸನ್ಮಾನ್ಯ ಸಭಾ ಸಭಾಧ್ಯಕ್ಷರೇ,
ಕಾಮನ್ ಗಂಟೆ ಮಾತಾಡಿದ್ರೆ ಅರ್ಥ ಇಲ್ಲ.
ಕಾಲಿಂಗ್ ಅಟೆನ್ಷನ್ ಅಲ್ಲ ಸುರೇಶ್.
ಒಂದ್ ನಿಮಿಷ. ಇದು ನೋಡಿ, ತುಮಕೂರು ಜಿಲ್ಲೆಯ ವಿಶೇಷವಾಗಿರುವಂತಹ ತುಂಬಾ ಎಮರ್ಜೆನ್ಸಿ ಇಶ್ಯೂ.
ಆಯ್ತು, ನೀವು ನೋಡಿ, ನಿಮ್ಗೆ ಫಸ್ಟ್ ಚಾನ್ಸ್ ಕೊಟ್ಟು ಕಾಯ್ತಾ ಇದ್ದಾರೆ ಎಲ್ಲ ಕೂಡ.
ನಾನು ಅದಕ್ಕೆ ಸಿಕ್ಸ್ಟಿ ನೈನ್ ಅಲ್ಲಿ ತಗೊಂಬನ್ನಿ ಅಂತ ಹೇಳಿದೆ ನಾನು ನಿಮ್ಗೆ.
ಆ ಶರತ್ ಬಚ್ಚೇಗೌಡ ಫಸ್ಟ್ ಟೈಮ್ ಬಂದಿದ್ದಾನೆ, ಯಾಕೆ ಕಾಯೋದು?
ಕೇಳಿ, ನಾನಿವತ್ತು ನಿಮ್ಗೆ ವಿನಂತಿ ಮಾಡೋದಿಷ್ಟೇ, ಅವರು ಈ ಯೋಜನೆಯನ್ನ ಉದ್ದೇಶಪೂರ್ವಕವಾಗಿ ಯಾರೋ ಒಬ್ಬರ ಸ್ವಾರ್ಥಕ್ಕಾಗಿ ತಗೊಂಡೋಗ್ತಾ ಇದ್ದಾರೆ.
ಆಯ್ತು.
ತುಮಕೂರು ಜಿಲ್ಲೆಗೆ ಆಗುತ್ತೆ.
ಸಭಾಧ್ಯಕ್ಷರೇ,
ನಮ್ಮ ನೀರು, ನಮ್ಮ ನಾವು ಹೋರಾಟ ಮಾಡ್ತೇವೆ.
ಇಷ್ಟು ಮಾಡಿದ್ರು
ನಮ್ಗೆ ಆ ನೀರನ್ನು ಹೇಗೆ ಉಳಿಸ್ಕೋಬೇಕು ಅಂತ.
ಆಯ್ತು.
ಸರ್ಕಾರ ಸರ್ಕಾರ ನಮ್ಮ ಮೇಲೆ ಕೇಸ್ ಹಾಕುತ್ತಾ, ನಮ್ಮ ರೈತರ ಮೇಲೆ ಕೇಸ್ ಹಾಕುತ್ತಾ, ನಮ್ಮ ರೈತರ ವಿಷ ಕೊಡ್ತಾ
ಓಕೆ.
ಕಾರಣ
ನೋಡೋಣ ಸರ್ಕಾರ.
ಡಾಕ್ಟರ್ ಭರತ್ ಶೆಟ್ಟಿ, ಡಾಕ್ಟರ್ ಭರತ್ ಶೆಟ್ಟಿ,
ನಾವೇ
ನಾನು ಮಾಡೇ ಮಾಡ್ತೀನಿ.
ಡಾಕ್ಟರ್ ಭರತ್ ಶೆಟ್ಟಿ ಮಾತ್ರ ರೆಕಾರ್ಡಿಂಗ್ ಹೋಗ್ತೇವೆ, ಬೇರೆ ಯಾವ್ದು.